ಈ ಚುನಾವಣೆ ಜಯಪ್ರಕಾಶ್ ಹೆಗ್ಡೆ ಅವರದ್ದು, ಶ್ರೀನಿವಾಸ್ ಪೂಜಾರಿ ಅವರಲ್ಲ, ದೇಶದ್ರೋಹಿಗಳ ಮತ್ತು ದೇಶ ಪ್ರೇಮಿಗಳ ಮಧ್ಯದಲ್ಲಿ ಚುನಾವಣೆ. ಅದು ಯಾರು ದೇಶ ಪ್ರೇಮಿ ದೇಶದ್ರೋಹಿ ಅಂತ ಅವ್ರು ಹೇಳ್ಬೇಕಾಗ್ತದೆ. ಬರೀ ಆ ಶಬ್ದವನ್ನು ಉಪಯೋಗ ಪ್ರಯೋಗ ಮಾಡಿದರೆ ಅದು ಸರಿಯಲ್ಲ ಅನ್ನುವಂಥದ್ದು, ಅದು ಚುನಾವಣಾ ಪ್ರಚಾರಕ್ಕೆ ಅಗತ್ಯ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದರೊಟ್ಟಿಗೆ ಇನ್ನೊಂದು ಹೇಳಿದಂತೆ, ಈ ಚುನಾವಣೆ ಶ್ರೀನಿವಾಸ್ ಪೂಜಾರಿ ಅವರದ್ದು, ಜಯಪ್ರಕಾಶ್ ಹೆಗ್ಡೆ ಅವರದ್ದಲ್ಲ. ಚುನಾವಣೆಗೆ ಇಲ್ಲಿ ನಾಮಪತ್ರ ಸಲ್ಲಿಸಿದ ಅವರು ಮತ್ತೆ ನಾನು, ಮತ್ತೆ ಇನ್ನು ಏಳು ಜನ ಇದ್ದಾರೆ, ಒಟ್ಟು ಹತ್ತು ಜನ ಏನೋ ಇದ್ದಾರೆ ಸ್ಪರ್ಧೆಯಲ್ಲಿ. ಹಾಗಾದರೆ ಅವರು ನಾಮಪತ್ರ ಸಲ್ಲಿಸಿದಾರ ಇಲ್ವಾ ಅಂತ ಬೇಕು, ಅವರು ಸ್ಪರ್ಧೆ ಮಾಡ್ತಾ ಇಲ್ವ ಇಲ್ವಾ ಮಾಡ್ತಾ ಇದ್ದಾರೆ ಇಲ್ವಾ ಅನ್ನುವಂಥದ್ದು ನಮಗೆ ತಿಳಿಸ್ಬೇಕಾಗ್ತದೆ. ಪ್ರಧಾನಮಂತ್ರಿಯವರಿಗೂ ಮತ್ತೆ ಚುನಾವಣೆ ನನಗೆ ಅಲ್ವೇ ಅಲ್ಲ, ಅವರು ಇಲ್ಲಿ ನಾಮಪತ್ರ ಸಲ್ಲಿಸಲೇ ಇಲ್ಲ. ಅದನ್ನು ಭಾಷಣ ಮಾಡುವವರು ಸ್ವಲ್ಪ ಆ ಅರ್ಥವನ್ನು ಮಾಡಿಕೊಂಡು ಸಾರ್ವಜನಿಕ ವೇದಿಕೆಯಲ್ಲಿ ಮಾತಾಡಬೇಕನ್ನುವಂಥದ್ದು ನನ್ನ ಅಭಿಪ್ರಾಯ. ನಾನು ಮತ್ತೆ ಇನ್ನು ಒಂಬತ್ತು ಅಭ್ಯರ್ಥಿಗಳು ಯಾರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ, ನಮ್ಮ ಮಧ್ಯೆ ಸ್ಪರ್ಧೆ ಬಿಟ್ಟರೆ ಬೇರೆ ಯಾರ ಮಧ್ಯವೂ ಅಲ್ಲ. ಅವರಿಗೆ ತಾವು ಮಾಡಿದ್ದೇನನ್ನು ಹೇಳ್ಕೊಳ್ಳದಿದ್ದಾಗ ನಾಯಕರ ಹೆಸರನ್ನು ಹೇಳಿ ಮತವನ್ನು ಕೇಳ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ನಾಯಕರ ಹೆಸರಿನಲ್ಲಿ ಮತವನ್ನು ಗಳಿಸಿದರೆ ಗೆದ್ದುವುದು ಹತ್ತು ಹತ್ತು ವರ್ಷಗಳ ಅವಧಿಯಲ್ಲಿ ಏನಾಯಿತು ಅಂತ ನಿಮಗೆ ಗೊತ್ತಿದೆ. ಅವರಿಗೆ ಓಟ್ ಕೊಟ್ಟದಲ್ಲ ನೀವು, ಅವರ ನಾಯಕರಿಗೆ ಓಟ್ ಕೊಟ್ಟದ್ದು. ಪುನಃ ಮುಂದೆ ಬರುವ ಚುನಾವಣೆಯಲ್ಲಿ ನಾಯಕರ ಹೆಸರಿನಲ್ಲೇ ಮತವನ್ನು ಗಳಿಸ್ತೇನೆ ಎಂಬ ಭಾವನೆ. ಅದಕ್ಕೆ ಈ ಸರಿ ಸರಿಯಾದ ಉತ್ತರವನ್ನು ಪಕ್ಷದಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಅವರೇ ತೀರ್ಮಾನವನ್ನು ತಗೊಂಡಿದ್ದಾರೆ, ನಾವು ಅದಕ್ಕೆ ಉತ್ತರ ಹೇಳಬೇಕಾಗಿಲ್ಲ. ಅದಕ್ಕೋಸ್ಕರ ಮತದಾರರಲ್ಲಿ ಕೇಳುವಂಥದ್ದು ಇಷ್ಟೇ, ಈ ಕ್ಷೇತ್ರದಲ್ಲಿ ಯಾರು ಸ್ಪರ್ಧೆಯನ್ನು ಮಾಡಿದ್ದಾರೆ, ನಾಮಪತ್ರವನ್ನು ಸಲ್ಲಿಸಿದ್ದಾರೆ, ಅವರ ಮಧ್ಯೆ ಮಾತ್ರ ಸ್ಪರ್ಧೆ ಬಿಟ್ಟರೆ ನಮಗೂ ಬೇರೆಯವರಿಗಲ್ಲ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ.